ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ನೋಡಿ, ಹನ್ನೊಂದುವರೆಗೆ ಒಂದು ಆರ್ಡ್ರ್ ಬಂದಿದೆ. ಎಲ್ಲಿಗಪ್ಪ ಅಂತಂದರೆ ನಾಯಂಡಹಳ್ಳಿ ಪಿಕಪ್ಪು. ನಾಯಂಡಹಳ್ಳಿಯಿಂದ ಸಿಂಗ್ಸಂದ್ರ ಬಂದಿರೋದು ಪೋರ್ಟ್ರಿಂದ. ಇದೇ ಮೊದಲನೇ ಟ್ರಿಪ್ಪು. ಅಮೌಂಟ್ ಬಂದು ಆನ್ಲೈನ್ ಪೇಮೆಂಟ್ ಮಾಡಿದ್ದಾರೆ. ಹೋಗಿ ಪಿಕಪ್ ಮಾಡ್ಕೊಬೇಕು. ನಾಲ್ಕು ಕಿಲೋಮೀಟ್ರ್ ಇದೆ. ನಾಯಂಡಹಳ್ಳಿ ಸಿಗ್ನಲ್ ಹತ್ರ ಯೂ ಟರ್ನ್ ಮಾಡಿಕೊಂಡು ವಾಪಸ್ ಪುನಃ ಬರಬೇಕು ಮೈಸೂರು ರೋಡ್ ಕಡೆನೇ. ಹನ್ನೊಂದುವರೆಗೆ ಬಂದಿದೆ. ಪಿಕಪ್ ಮಾಡೋಷ್ಟರಲ್ಲಿ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗುತ್ತೆ ಅಂದ್ಕೊಳ್ಳಿ. ಬಿಲ್ಲು ಗಿಲ್ಲು ಏನಾದರೂ ಮಾಡಬೇಕೇನೋ ಫೋನ್ ಮಾಡಿ ಕೇಳ್ಕೊಂಡಿದ್ದಾರೆ, ಗಾಡಿ ನಂಬರ್ ಸೇಮ್ ಇದೆಯಾ ಅಂತ. ಹನ್ನೆರಡು ಗಂಟೆಗೆ ಬಿಟ್ಟರು ನಾವು ಒಂದು ಒಂದೂವರೆ ಒಂದು ಮುಕ್ಕಾಲಿಗೆಲ್ಲ ಡ್ರಾಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತು ಯಾವ ರೀತಿ ಆಗುತ್ತೆ ಗೊತ್ತಿಲ್ಲ, ನೋಡಬೇಕು. ಅಂದರೆ ಇವತ್ತು ಯಾವ ರೀತಿ ಅರ್ನಿಂಗ್ಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಫುಲ್ ಡೇ ಟ್ರಿಪ್ ಮಾಡ್ತೀನಿ. ಎಲ್ಲೆಲ್ಲಿ ಬರುತ್ತೆ ಅಲ್ಲಲ್ಲಿ ಮಾಡ್ತೀನಿ. ನೋಡೋಣ ಯಾವ ರೀತಿ ಆಗುತ್ತೆ, ಇವಾಗಲೇ ಹೇಳೋಕ್ಕಾಗಲ್ಲ. ಬನ್ನಿ ನೋಡೋಣ. ಸರ್ ಅವ್ರು ಕನ್ಫರ್ಮ್ ಮಾಡ್ತಾ ಇದ್ದಾರೆ, ಒಂದು ನಿಮಿಷ ಸರ್. ಮೇಡಮ್ ಹೇಳಿದ್ರಾ ಸರ್? ಓಕೆ, ಲೋಡ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಹಾಂ, ಲೋಡಿಂಗ್ ಬೇಗನೆ ಆಯಿತು. ನಾನೇನೋ ತುಂಬ ಲೇಟ್ ಆಗುತ್ತೆ, ಅವ್ರು ಫೋನ್ ಮಾಡಿ ಎಲ್ಲ ಕನ್ಫರ್ಮ್ ಮಾಡ್ತಾಯಿದ್ರಲ್ಲ, ಹಂಗಾಗಿ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡೆ. ಅಂದರೆ ಎರಡೇ ರೋಲ್ ಇದ್ದಿದ್ದು ನೋಡಿ ಹಾಕಿದ್ದಾರೆ ಗಾಡಿಗೆ. ಅಲ್ಲಿ ಒಂದೇ ರೋಲು ಎರಡು ಶೀಟು. ನಾನು ಇನ್ನೂ ಗಾಡಿ ಲೋಡಿಂಗ್ ಹಾಕೇ ಇರಲಿಲ್ಲ, ಅವರೇ ತೊಗೊಬಂದು ಹಾಕಿದ್ರು ಗಾಡಿಗೆ. ಐದು ನಿಮಿಷದಲ್ಲಿ ಮೆಟೀರಿಯಲ್ ಕೊಟ್ಟರು, ತೊಗೊಂಡು ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಹದಿನಾರು ಕಿಲೋಮೀಟ್ರ್ ಐವತ್ತೈದು ನಿಮಿಷ, ಒನ್ ಅವರ್ ಅಂದ್ಕೊಳ್ಳಿ. ಹೋಗಿ ಡ್ರಾಪ್ ಮಾಡೋಣ. ಏನು ಬಿಸಿಲು ಮಾತ್ರ ಭಯಂಕರವಾಗಿ ಬರ್ತಾ ಇದೆ. ಆಲ್ಮೋಸ್ಟ್ ಮಧ್ಯಾಹ್ನ ಆಗುತ್ತೆ, ಹತ್ತತ್ರ ಹನ್ನೆರಡೂವರೆ ಆಗ್ಬೋದು, ಹನ್ನೆರಡುವರೆ ಏನೋ ಒಂದು ಗಂಟೆನೇ ಆಗ್ಬೋದು. ಹನ್ನೆರಡು ಐವತ್ತಕ್ಕೆ ತೋರಿಸ್ತಾ ಇದೆ ರೀಚಿಂಗ್ ಟೈಮ್, ಒಂದು ಗಂಟೆ ಆಗುತ್ತೆ. ನೋಡೋಣ, ಅಲ್ಲಿಂದ ಆರ್ಡ್ರ್ಗಳು ಬರುತ್ತೆ. ಇವತ್ತು ಯಾವ ರೀತಿ ಆಗುತ್ತೆ ಗೊತ್ತಿಲ್ಲ ಆರ್ಡ್ರ್ಗಳು, ನೋಡೋಣ ಬನ್ನಿ. ಒಂದು ಲೋಡ್ ಆಯಿತು, ಒಂದೇ ರೋಲ್ ಇದ್ದಿದ್ದು ತೊಗೊಂಡ್ರು. ಪೇಮೆಂಟ್ ಬಂದು ಆನ್ಲೈನ್ ಮಾಡಿದ್ದಾರೆ. ಮೊದಲನೇ ಡ್ಯೂಟಿ ಡ್ರಾಪ್ ಮಾಡಿ ಒಂದು ಐದು ನಿಮಿಷ ಆಯಿತು. ಐದು ನಿಮಿಷದಲ್ಲಿ ಒಂದು ಟ್ರಿಪ್ ಬಂದಿದೆ. ಎಲ್ಲಪ್ಪ ಅಂತಂದರೆ ಹೊಂಗಸಂದ್ರ ಪಿಕಪ್ಪು. ಹೊಂಗಸಂದ್ರದಿಂದ ಸ್ಟುಡಿಯೋ ಬನಾನಾ ಸುಧಾಮ್ ನಗರ ಡ್ರಾಪ್ ಇದೆ. ಇದನ್ನು ಪಿಕಪ್ ಮಾಡಿಕೊಂಡೆ ಡ್ರಾಪ್ ಮಾಡೋಣ. ಸುಧಾಮ್ ನಗರ ಹೋಗಿ ಡ್ರಾಪ್ ಮಾಡಿದ್ರೆ ಎರಡನೇ ಟ್ರಿಪ್ ಆಗುತ್ತೆ ಇದು. ಟೈಮ್ ಬಂದು ಕರೆಕ್ಟಾಗಿ ಒಂದು ಗಂಟೆ ಏಳು ನಿಮಿಷ. ಒಂದು ಗಂಟೆ ಏಳು ನಿಮಿಷಕ್ಕೆ ಎರಡನೇ ಟ್ರಿಪ್ ಬಂದಿದೆ. ಬನ್ನಿ ಪಿಕಪ್ ಮಾಡೋಕೆ ಹೋಗೋಣ. ಎಷ್ಟು ಕಿಲೋಮೀಟ್ರ್ ಇದೆ? ಓ, ಆರ್ಡ್ರೇ ಕ್ಯಾನ್ಸಲ್ ಮಾಡ್ದ ನೋಡಿ. This order has been cancelled. ಏನು ಮಾಡೋಕ್ಕಾಗಲ್ಲ, ಈ ಥರ ಆಗುತ್ತೆ. ಇದೊಂದು ಟ್ರಿಪ್ ಹೊಡೆದಿದ್ರೆ ನನಗೆ ಎರಡು ಡ್ಯೂಟಿ ಆಗೋದು. ಪರವಾಗಿಲ್ಲ ಬಿಡಿ, ಈ ಏರಿಯಾದಲ್ಲಿ ಡ್ಯೂಟಿಗೇನು ತೊಂದರೆ ಇಲ್ಲ, ಡ್ಯೂಟಿಗಳು ಬರ್ತದೆ. ನೆಕ್ಸ್ಟ್ ಯಾವುದಾದ್ರು ಒಂದು ಬಂದರೆ ಎತ್ಕೊಂಡು ಮಾಡಿದ್ರಾಯ್ತು. ಅದೊಂದು ಆರ್ಡ್ರ್ ಕ್ಯಾನ್ಸಲ್ ಆದಮೇಲೆ ಸ್ನೇಹಿತರೆ, ಇವಾಗ ಒಂದು ಡ್ಯೂಟಿ ಬಂದಿದೆ. ಇಲ್ಲೇ ಕೂಡ್ಲು ಗೇಟಲ್ಲೇ ಪಿಕಪ್ ಕೊಟ್ಟಿದ್ದಾನೆ. ಡ್ರಾಪ್ ಬಂದುಬಿಟ್ಟು ಯಾವುದೋ ಹೋಬ್ಳಿ, ಮೋಸ್ಟ್ಲಿ ಇದು ಏರಿಯಾ ಗೊತ್ತಾಗ್ತಾ ಇಲ್ಲ. ಫಸ್ಟು ಪಿಕಪ್ ಮಾಡ್ಕೊತೀನಿ, ಆಮೇಲೆ ಡ್ರಾಪ್ ಎಲ್ಲಿ ಅಂತ ನೋಡೋಣ. ಕೂಡ್ಲು ಗೇಟ್ ಅಂತ ಪಿಕಪ್ ಬಂದಿದೆ. ಪಿಕಪ್ ಮಾಡಿಕೊಂಡು ಡ್ರಾಪ್ ಎಲ್ಲಿ ಏನು ಎತ್ತ ಅಂತ ನಿಮಗೆ ಆಮೇಲೆ ಸಿಗ್ತೀನಿ. ಫಸ್ಟು ಪಿಕಪ್ ಮಾಡ್ಕೊತೀನಿ, ಯಾಕೆ ಅಂತಂದರೆ ಇದು ಆರ್ಡ್ರೂ ಕ್ಯಾನ್ಸಲ್ ಆದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಲೋಡ್ ಆಗ್ತಾಯಿದೆ. ಬಟ್ಟೆ ರೋಲು ಒಂದು ಎರಡು ಮೂರು, ಒಳಗಡೆ ಎಷ್ಟು ರೋಲ್ ಇದೆ, ಒಂದೊಂದು ನಾಲ್ಕು, ಒಂದು ಐದು ಆರು ಇದೆ, ಒಂದು ಹತ್ತು ಹದಿನೈದು ರೋಲ್ಗಳು ಇರಬೇಕು. ಲೋಡ್ ಮಾಡ್ಕೊಂಡು ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಎಲ್ಲಿ ಅಂತಂದರೆ ನೋಡಿಲ್ಲ ಇದು ಡ್ರಾಪು. ಹದಿನೆಂಟು ಕಿಲೋಮೀಟ್ರ್ ಇದೆ ಅತ್ತಿಬೆಲೆ ಡ್ರಾಪ್ ಇರೋದು. ಆಯಿತಾ ಸರ್, ಇಷ್ಟನಾ
U T M U T M
ಇರಿ sir. sir, Balu sir ಬಂದಿದ್ರ ಇವಾಗ? ಜ
ಸರ್? ನಮ್ದು ಪೋಟ್ರ್ ಗಾಡಿ, ನಮಗೆ ಗೊತ್ತಿಲ್ಲ, ಹಾಂ ಆನ್ಲೈನಿಂದ ಬುಕ್ ಮಾಡಿರೋದು.
ಓಕೆ Okay
ओ नहीं, पेमेंट हो जाएगा।
ಪೇಮೆಂಟ್ ಉದರ್ದಿದೆ ಇದೆ. ಹಾಂ
और रास्ता में कोई भी पुलिस वाला पकड़ेगा ना तो इसको दिखाइएगा, ये दिखाइएगा बस, इसको मत दिखाइएगा, ठीक है?
ಹೊರಗಡೆ ठीक है ठीक है, ये रस ये पार्टी को क्या देता?
ये नहीं दिखाना है। पार्टी को दोनों देना है, लेकिन पुलिस वाला को ये दिखाना दिखाना।
हाँ ठीक है, हाँ ठीक। ಬನ್ನಿ, ಲೋಡ್ ಮಾಡ್ಕೊಂಡಿದ್ದಾಯಿತು, ಸೀದಾ ಹೋಗ್ತಾ ಇರೋಣ. ಹದಿನೆಂಟು ಕಿಲೋಮೀಟ್ರು ಅತ್ತಿಬೆಲೆ ಕಡೆ ಹೋಗ್ತಾ ಇದ್ದೀನಿ ಇವತ್ತು. ಸ್ವಲ್ಪ ದೂರ ದೂರ ಹೋಗ್ತಾ ಇದ್ದೀನಿ. ಅಂದರೆ ಒಂದು ಆರ್ಡ್ರ್ ಬರುತ್ತೆ ಅನ್ನೋದು ಒಂದು ನಂಬಿಕೆಯಲ್ಲಿ ಎತ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ನೋಡಿ ಲೋಡಿಂಗ್ ನೋಡಿ, ಎರಡನೇ ಪಾಯಿಂಟು ಬಟ್ಟೆ ರೋಲು ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಕೂಡ್ಲುಗೇಟ್ ಮೇನ್ ರೋಡಲ್ಲಿ. ಎಲ್ಲಪ್ಪ ಡ್ರಾಪ್ ಅಂತಂದರೆ ಚಂದಾಪುರದಿಂದ ಸ್ವಲ್ಪ ಹಿಂದೆ ಗುಡ್ಡಟ್ಟಿ ರೋಡ್ ಅಂತ ಬರುತ್ತೆ ಲೆಫ್ಟಿಗೆ, ಆ ರೋಡಲ್ಲಿ ಡ್ರಾಪ್ ಇರೋದು. ಆ ಹದಿನೆಂಟು ಕಿಲೋಮೀಟ್ರ್ ಇದೆ, ಹೋಗಿ ಡ್ರಾಪ್ ಮಾಡೋಣ. ಇದೊಂದು ಡ್ರಾಪ್ ಮಾಡಿದ್ರೆ ಎರಡು ಟ್ರಿಪ್ ಆಗುತ್ತೆ. ಎರಡನೇ ಟ್ರಿಪ್ ಮುಂಚೆನೇ ಒಂದು ಬಂತು, ಬಟ್ ಅದು ಕ್ಯಾನ್ಸಲ್ ಆಗೋಯ್ತು. ಈ ಡ್ಯೂಟಿ ಬಂದು ಡ್ರಾಪ್ ಪಾಯಿಂಟ್ ಎಲ್ಲಿಗೆ ಅಂತ ಗೊತ್ತಾಗಿಲ್ಲ, ಹಂಗಾಗಿ ಎತ್ಕೊಂಡೆ. ಎಲ್ಲಿಗಾದ್ರೂ ಸರಿ ಅಂತ ಹೇಳಿ ಎತ್ಕೊಂಡಿದ್ದೀನಿ. ಅತ್ತಿಬೆಲೆ ಕಡೆ ಹೋಗ್ತಾ ಇದ್ದೀನಿ, ನೋಡೋಣ ಆ ಕಡೆಯಿಂದ ಟ್ರಿಪ್ ಸಿಗುತ್ತಾ ಇಲ್ವೋ ಅದೇ ಡೌಟು. ಬಟ್ ಸಿಗೋದು ಡೌಟು ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಸಿಕ್ಕಿಲ್ಲ ಅಂತಂದರೆ ಸ್ವಲ್ಪ ಇಲ್ಲಿ ಬೊಮ್ಮಸಂದ್ರ ಹತ್ರ ಬಂದ್ಬೋಣ ಮುಂದೆ ಆದಂಗೆ. ಇಲ್ಲಿ ಈ ಕಡೆ ಬಂದರೆ ಬೀಳ್ತದೆ ಡ್ಯೂಟಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದೊಂದು ಡ್ರಾಪ್ ಮಾಡ್ತೀನಿ. ಡೀಸೆಲ್ ಬೇರೆ ಹಾಕ್ಸ್ಬೇಕು, ಡೀಸೆಲ್ ಖಾಲಿ ಆಗ್ತಾ ಇದೆ. ಬನ್ನಿ ಎಲ್ಲಾದರೂ ಆನ್ the way diesel ಹಾಕ್ಕೊಂಡು ಹೋಗಿ ಡ್ರಾಪ್ ಮಾಡೋಣ. ನೋಡಿ ಇಲ್ಲೇ ಡ್ರಾಪ್ ಇರೋದು, ಇದೇ ಗೇಟ್ ಒಳಗಡೆ ಹೋಗಬೇಕು. ಅಡ್ರೆಸ್ ಇಲ್ಲೇ ಕೊಟ್ಟಿದ್ದಾರೆ, ಒಂದ್ಸಲ ಕನ್ಫರ್ಮ್ ಆಗಿ ಕೇಳ್ಕೊಂಬೋಣ. ಮತ್ತು ಲ್ಯಾಂಡ್ ಮಾರ್ಕ್ ಇಲ್ಲಿ ಕೊಟ್ಬಿಟ್ಟು ಬೇರೆ ಕಡೆ ಬನ್ನಿ ಅಂತಂದರೆ ಕಷ್ಟ, ಒಳಗಡೆ ಹೋದರೆ ಮತ್ತೆ ಬರೋಕ್ಕೆ ಕಷ್ಟ ಆಗುತ್ತೆ. ಫೋನ್ ಬೇರೆ ರಿಸೀವ್ ಮಾಡ್ತಲ್ವಲ್ಲಪ್ಪ.
ಭರತ್ ಅಂತ ಕೇಳಿ ಸೆಕ್ಯೂರಿಟಿ.
ಹಾಂ ಹಾಂ ಒಂದು ನಿಮಿಷ ಸರ್, ಕೊಡ್ತೀನಿ ಅವ್ರಿಗೇನೆ.
ಹಾಂ ಸರ್.
Okay sir, okay okay. ಹಾಂ, mobile number?
ಹಾಂ, Eight six
nine
Dharma.
Dharma
ಹಾಂ
ಪೋಟರಾ?
ಹಾಂ, porter.
ಬಿಲ್ ಇದೆ ಅಣ್ಣ?
ಬಿಲ್ಲು ಅದೇ ಕೊಟ್ಟನಲ್ಲ, ಕೊಟ್ಟಿಲ್ಲ?
ಹಾಂ, ಇಲ್ಲಿ ಸ್ಟೇಟ್ ಈ ಬಿಲ್ಡಿಂಗ್ ಇದೆಯಲ್ಲ,
ಹಾಂ, ಅಲ್ಲೊಂದು ಗಾಡಿ ಇದೆಯಲ್ಲ,
ಅಲ್ಲಿ ಅಲ್ಲಿ ಒಂದು ಕಡೆ ಐತಾ ಅಲ್ಲಿ?
ಹಾಂ ಅಲ್ಲೇನಾ?
ಹ್ಞೂ ಹಾಂ.
ನೋಡಿ, ಅನ್ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ. ಅನ್ಲೋಡಿಂಗ್ ಮಾಡಿಲ್ಲ, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಮಾಡಲಿ ಅನ್ಲೋಡ್. ಅನ್ಲೋಡ್ ಆದಮೇಲೆ ನೆಕ್ಸ್ಟ್ ಇಲ್ಲಿಂದ ಎಲ್ಲಾದರೂ ಒಂದು ಆರ್ಡ್ರ್ ಎತ್ಕೊಂಡ್ರೆ ಬಚಾವಾದೆ ಅಂತ ಇವತ್ತು. ಇಲ್ಲ ಅಂದರೆ ಕಷ್ಟ ಇದೆ. ಯಾಕೆಂದರೆ ಅತ್ತಿಬೆಲೆ ಬಾರ್ಡ್ರಿಗೆ ಬಂದ್ಬಿಟ್ಟಿದ್ದೀನಿ, ಇಲ್ಲಿಂದ ಎತ್ಕೊಂಡು ಹೋಗೋದೇ ಇರೋದು. ನೋಡಿ, ಅತ್ತಿಬೆಲೆಯಲ್ಲಿದ್ದೆ, ಅಲ್ಲಿಂದ ಒಂದು ಡ್ಯೂಟಿ ಬರಲಿಲ್ಲ. ಚಂದಾಪುರ, ಬೊಮ್ಮಸಂದ್ರ, ಬೊಮ್ಮಸಂದ್ರದಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಇವಾಗ ಟೈಮ್ ನೋಡಿ ಮೂರು ನಲ್ವತ್ತೈದು ಆಗೋಯ್ತು. ಹೆಚ್ಚು ಕಡಿಮೆ ಎರಡು ಗಂಟೆ ನನಗೆ ಟ್ರಿಪ್ ಮುಗ್ದಿದ್ದು. ಎರಡು ಗಂಟೆ, ಎರಡು ಎರಡು ಕಾಲೇನೋ ಮುಗೀತು. ಇವಾಗ ಮೂರು ಮುಕ್ಕಾಲು. ಬೊಮ್ಮಸಂದ್ರದಲ್ಲಿ ಬಂದು ಊಟ ಮಾಡೋಣ ಅಂತೇಳಿ ಊಟ ಮಾಡಿಬಿಟ್ಟು ಇಲ್ಲಿ ಸರ್ವಿಸ್ ರೋಡಲ್ಲಿ ಕೂತ್ಕೊಂಡಿದ್ದೀನಿ. ಇದು ಸೀದಾ ಹೋದರೆ ಸರ್ವಿಸ್ ರೋಡು, ಫ್ಲೈಓವರ್ ಸಿಗ್ನಲ್ ಹತ್ರ ಹೋಗುತ್ತೆ. ಲೆಫ್ಟಿಗೆಲ್ಲ ಇಂಡಸ್ಟ್ರಿಯಲ್ ಏರಿಯಾ, ರೈಟ್ಗೂ ಇಂಡಸ್ಟ್ರಿಯಲ್ ಏರಿಯಾನೇ ಇದೆ. ಇದು ಬಂದರೆ ಇಲ್ಲಿ ನಾರಾಯಣ ಹೃದಯಾಲಯ ಹಾಸ್ಪಿಟ್ಲು. ಸ್ವಲ್ಪ ಮುಂದೆ ಬಂದು ಇಲ್ಲೇ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಕೂತ್ಕೊಂಡಿದ್ದೀನಿ. ಆದರೂ ಇಲ್ಲಿ ಬಂದು ಹೆಚ್ಚು ಕಡಿಮೆ ಇಲ್ಲೂ ಅರ್ಧ ಗಂಟೆ ಆಗೋಯ್ತು, ಆದರೂ ಯಾವುದೂ ಆರ್ಡ್ರ್ ಬಂದಿಲ್ಲ. ನೋಡಬೇಕು ಡ್ಯೂಟಿ ಬರುತ್ತಾ ಏನೋ ಗೊತ್ತಿಲ್ಲ. ಯಾಕೋ ಡ್ಯೂಟಿಗಳು ಎಲ್ಲೂ ಸೌಂಡ್ ಆಗ್ತಾಯಿಲ್ಲ. ಅತ್ತಿಬೆಲೆ, ಚಂದಾಪುರ, ಬೊಮ್ಮಸಂದ್ರ ಇಲ್ಲೆಲ್ಲ ಬಂದು ಸುತ್ತಾಡ್ತಾ ಇದ್ದೀನಿ, ಯಾವುದೂ ಸೌಂಡ್ ಆಗ್ತಾಯಿಲ್ಲ. ಈ ಒಂದು ತೊಂದರೆಗೇನೆ ನಾನು ಎಲ್ಲೂ ಲಾಂಗ್ ಹೋಗಲ್ಲ. ಲೋಕಲ್ ಸಿಟಿ ಒಳಗಡೆನೇ ಇದ್ದರೆ ಹೆಂಗೋ ಒಂದು ಮೀಡಿಯಮ್ ಆಗಿ ಒಂದು ಅರ್ನಿಂಗ್ಸ್ ಆದರೂ ಆಗ್ಬಿಡುತ್ತೆ. ಈ ಥರ ಬಂದರೆ ಲಾಂಗಲ್ಲಿ ನೋಡಿ ಈ ಥರ ವೆಯ್ಟ್ ಮಾಡ್ಬೇಕು. ಸುಮಾರು ಎರಡು ಅವರ್ ವೆಯ್ಟ್ ಮಾಡಿದ್ದೀನ, ಇನ್ನೂ ಎಷ್ಟೊತ್ತು ವೆಯ್ಟ್ ಮಾಡಬೇಕೋ ಗೊತ್ತಿಲ್ಲ. ಆರ್ಡ್ರ್ ಬಂದಾಗ ಹೋಗ್ಬೇಕಿಲ್ಲ ಅಂತಂದರೆ ನೋಡ್ಬೇಕು, ಏನೋ ಒಂದು ಆಗುತ್ತೆ. ಟೈಮ್ ಎಷ್ಟು ಇವಾಗ? ಮೂರು ಮುಕ್ಕಾಲು. ನಾಲ್ಕೈದು ಗಂಟೆವರೆಗೆ ನೋಡ್ತೀನಿ ಅಷ್ಟೇ. ಬಿದ್ದಿಲ್ಲ ಅಂತಂದರೆ ನಿಧಾನವಾಗಿ ಮನೆ ಕಡೆ ಹೋಗೋದು. ನೋಡಿ ಟೈಮ್ ನೋಡಿ, ಐದು ಗಂಟೆ ಹದಿನೆಂಟು ನಿಮಿಷ ಆಯಿತು. ಆಲ್ರೆಡಿ ನೋಡಿ ಸಂಜೆ ಆಗ್ತಾಯಿದೆ, ಐದು ಕಾಲು. ಇಲ್ಲೇ ಇದೆ ನೋಡಿ ಬೊಮ್ಮಸಂದ್ರ ಮೇಯ್ನ್ ರೋಡು, ಹೊಸ ರೋಡು ಇದು. ಬೊಮ್ಮಸಂದ್ರದಿಂದ ಈ ಕಡೆ ಹೋದರೆ ಸೀದಾ ಜಿಗಣಿಗೆ ಹೋಗುತ್ತೆ. ಸೀದಾ ಈ ರೋಡ್ ಹೋದರೆ ಜಿಗಣಿ ಹೋಗುತ್ತೆ. ಅಲ್ಲಿದ್ದೆ ಎಲ್ಲೋ ಮುಂಚೆ ಈ ರೋಡಿಂದ ಆ ಕಡೆ ಇದ್ದೆ, ಅಲ್ಲಿ ಯಾವುದು ಬೀಳಿಲ್ಲ. ಈ ಕಡೆ ಬಂದರೆ ಇಂಡಸ್ಟ್ರಿಯಲ್ ಏರಿಯಾ ಅಲ್ವಾ, ಹತ್ರ ಆಗುತ್ತೇನೋ ಬೀಳ್ತದೇನೋ ಅನ್ಕೊಂಬಂದೆ. ನೋಡಿ ಇಲ್ಲಿ ಅಂಕಲ್ ಡೆಲಿವರಿಲೇ ಡ್ಯೂಟಿ ಇಲ್ಲ ಒಂದೂ. ಪೋಟ್ರಲ್ಲಂತೂ ಒಂದು ಸೌಂಡ್ ಆಗಿಲ್ಲ. ನೋಡಿ ಕಾದು ಕಾದು ಮುಖ ಎಲ್ಲ ಮಂಕ್ ಬಂದ್ಬಿಟ್ಟೈತೆ. ಆ ಅತ್ತಿಬೆಲೆಯಲ್ಲಿ ಎರಡೂವರೆ ಡ್ರಾಪ್ ಆಗಿತ್ತು. ಅಲ್ಲಿ ವೆಯ್ಟ್ ಮಾಡಿ, ಚಂದಾಪುರ ವೆಯ್ಟ್ ಮಾಡಿ, ಬೊಮ್ಮಸಂದ್ರದಲ್ಲಿ ವೆಯ್ಟ್ ಮಾಡ್ತಾನೆ ಇದ್ದೀನಿ. ಆಲ್ರೆಡಿ ಐದು ಇಪ್ಪತ್ತು ಆಗೋಯ್ತು, ಒಂದು ಆರ್ಡ್ರ್ ಬರ್ತಾಯಿಲ್ಲ.
ಏನಕ್ಕೆ ಈ ಥರ ಆಗ್ತಾಯಿದೆ ನೋಡಿ. ಅಲ್ಲಿ ಲೋಕಲಲ್ಲೇ ಮಾಡಿಕೊಂಡು ಹೆಂಗೋ ನೆಮ್ಮದಿ ಇರ್ತಾಯಿದ್ದೆ. ಒಂದು ವಾರದಿಂದ ಎಲ್ಲೂ ಹೋಗೋದು ಬೇಡ, ಲೋಕಲಲ್ಲೇ ಇದ್ಬಿಡೋಣ ಅಂತೇಳಿ ಇವಾಗ ಬಂದಿದ್ದೀನ. ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದೀನಿ. ಅಟ್ಲೀಸ್ಟ್ ಇಲ್ಲಿ ಡ್ಯೂಟಿ ಬೀಳಬೇಕು, ಇಲ್ಲಿ ಡ್ಯೂಟಿ ಗ್ಯಾರಂಟಿ ಬಿದ್ದೇ ಬೀಳ್ತದೆ ಇಲ್ಲಿ. ಆ ಒಂದು ಗ್ಯಾರಂಟಿಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಬಟ್ ಒಂದು ಡ್ಯೂಟಿ ಸೌಂಡ್ ಆಗ್ತಾಯಿಲ್ಲ. ನೋಡೋಣ, ಇನ್ನೊಂದು ಅರ್ಧ ಗಂಟೆ ವೆಯ್ಟ್ ಮಾಡ್ತೀನಿ. ಬಿದ್ದಿಲ್ಲ ಅಂತಂದರೆ ಸೀದಾ ಮನೆಗೆ ಹೋಗ್ಬಿಡ್ತೀನಿ, ಬೇಜಾರಾಗ್ಬಿಟ್ಟೈತೆ. ಸೊ ಕೂತಿ ಕೂತಿ ಬೇಜಾರಾಗೋಯ್ತು ನೋಡಿ. ಗಾಡಿಗಳೆಲ್ಲ ಇಲ್ಲೇ ಸೈಡಲ್ಲಿ ಹೆಂಗೆ ಹಾಕೊಂಡಿದ್ದಾರೆ, ಒಂದೇ ಒಂದು ಡ್ಯೂಟಿ ಬರ್ತಾ ಇಲ್ಲ. ಟೈಮ್ ನೋಡಿ ಐದು ಐವತ್ತೊಂದು, ಹತ್ತತ್ರ ಆರು ಗಂಟೆ ಆಗೋಯ್ತು, ಒಂದೇ ಒಂದು ಡ್ಯೂಟಿ ಬರಲಿಲ್ಲ. ಅದೇ ಬೇಜಾರಲ್ಲಿ ಇನ್ನು ಎಷ್ಟೊತ್ತು ಕೂತ್ಕೊಂಡ್ರು ವೇಸ್ಟ್ ಅಂತೇಳಿ ಹೋಗ್ತಾ ಇದ್ದೀನಿ. ಕೂತಿ ಕೂತಿ ಇವತ್ತಿನಷ್ಟು ಮಂಕು ಯಾವತ್ತೂ ಬಂದಿರಲಿಲ್ಲ ಅಂದ್ಕೊಳ್ಳಿ. ಇವತ್ತು ಒಳ್ಳೆ ಹುಮ್ಮಸ್ಸಲ್ಲಿ ಬಂದಿದ್ದೆ, ಡ್ಯೂಟಿ ಮಾಡ್ಬಿಡೋಣ ಅಂತ. ಸ್ವಲ್ಪ ಬೇಗನೆ ಡ್ಯೂಟಿ ಬಿದ್ದಿತ್ತು, ಹಂಗಾಗಿ ಬಂದೆ ಡ್ಯೂಟಿ ಮಾಡೋಣ ಅಂತೇಳಿ. ಹಬ್ಬ ಬೇರೆ ಬಂತು, ಏನೋ ಪ್ಲಾನ್ ಮಾಡ್ಕೊಂಡು ಏನೋ ಟಾರ್ಗೆಟ್ ಇಟ್ಕೊಂಡು ಬಂದಿದ್ದೆ. ಬಟ್ ಎಲ್ಲ ಮಣ್ಪಾಲು ಅಂತ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ, ಹೆಬ್ಬಗೋಡಿಲಿ ಹೋಗ್ತಾ ಇದ್ದೀನಿ ಇವಾಗ. ಆದರೂ ಒಂದೇ ಒಂದು ಡ್ಯೂಟಿ ಬರಲಿಲ್ವಲ್ಲ. ಅಂಕಲ್ ಡೆಲಿವರಿಲೂ ಬರಲಿಲ್ಲ, ಪೋಟ್ರಲ್ಲೂ ಬರಲಿಲ್ಲ, ನೋ ಬ್ರೋಕರಲ್ಲೂ ಬರಲಿಲ್ಲ. ನೋಡಿ ಅಲ್ಲಿ ಗಾಡಿಗಳು ಹೆಂಗೆ ಖಾಲಿ ಓಡಾಡ್ತಾ ಇದಾವೆ ಎಲ್ಲ. ಫುಲ್ ಏಕ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ, ಯಾವ ಗಾಡಿಗೂ ಡ್ಯೂಟಿ ಬಿದ್ದಿಲ್ಲ ನೋಡಿ. ಏಯ್ಟ್ ಫೀಟು ಆ ಕಡೆ ಗಾಡಿ, ತ್ರೀ ವೀಲರ್ಗಳು, ತುಂಬ ಗಾಡಿ ಇದ್ದಾವೆ ಗುರುವೇ ಇಲ್ಲಿ. ನನ್ನ ಒಬ್ಬನಿಗೆ ಡ್ಯೂಟಿ ಇಲ್ಲ ಅಂತ ಅನ್ಕೊಂಡಿದ್ದೆ. ಏನು ಮಾಡೋಕ್ಕಾಗಲ್ಲ, ಹೋಗ್ತಾ ಇದ್ದೀನಿ. ಹೋಗೋಣ, ಇವತ್ತಿನ ಕತೆ ಮುಗೀತು ಅಂತ ಅನ್ಕೊಂತೀನಿ. ನೋಡಿ ಟೈಮ್ ನೋಡಿ, ಐದು ಐವತ್ತೆರಡ. ಎರಡೇ ಆರ್ಡ್ರು ನೋಡಿ, ತೋರಿಸ್ಬಿಡ್ತೀನಿ ಅರ್ನಿಂಗ್ಸು. ನೋಡಿ ಎರಡೇ ಆರ್ಡ್ರು ಮಾಡಿರೋದು, ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ, ಸಾವಿರದ ನೂರು ರೂಪಾಯಿ ಅನ್ಕೊಳ್ಳಿ. ಒಂದೇ ಒಂದು ಆರ್ಡ್ರ್ ಬಂದಿಲ್ಲ. ಇವತ್ತಿನಷ್ಟು ಖರಾಬ್ ದಿನ ನಾನು ಯಾವತ್ತೂ ನೋಡಿಲ್ಲ ಅಂತ ಅನ್ಕೋತೀನಿ. ನೋಡಿ ಎಷ್ಟೊಂದು ಖರಾಬ್ ಆಗಿದೆ. ಇವಾಗ ಯಾವುದೋ ಒಂದು ಮುನ್ನೂರ ಎಪ್ಪತ್ತೆರಡು ರೂಪಾಯಿಂದ ಆರ್ಡರ್ ಬರ್ತಾ ಇದೆ. ಇಲ್ಲೇ ಗೊಲ್ಲಹಳ್ಳಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಸಿಂಗಸಂದ್ರ ಬಿಡ್ತಾರ ಏನೋ ಗೊತ್ತಿಲ್ಲ, ನೋಡೋಣ. ಹತ್ತು ಸೆಕೆಂಡ್ ಡಿಲೇ ಇದೆ, ಬಿಡ್ತಾರ. ಗೊಲ್ಲಹಳ್ಳಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಸಿಂಗಸಂದ್ರ ಎತ್ಕೊಂಡ್ಬಿಟ್ರು. ಅದನ್ನ ನೋಡಿ ಎಷ್ಟು ಕರೆಕ್ಟಾಗಿ ಎಂಟು ಸೆಕೆಂಡ್ ಇತ್ತು, ಎತ್ಕೊಂಡ್ಬಿಟ್ರು. ಬಂದಿದೆ ಇದೊಂದು ಆರ್ಡ್ರು, ಇದನ್ನ ಎತ್ಕೊಂಡ್ರು. ಸರ್ವಿಸ್ ರೋಡಲ್ಲೇ ಹೋಗ್ಬಿಡೋಣ, ಯಾಕೆಂದ್ರೆ ಆರ್ಡ್ರು ಇದೊಂದು ಬಂದಿದೆ ಅಂತಂದ್ರೆ ಬಂದ್ರು ಬರ್ಬೋದು. ನೋಡೋಣ ಬನ್ನಿ, ಯಾವ್ದಾನ ಆರ್ಡ್ರ್ ಬಂದ್ರೆ ಅಪ್ಡೇಟ್ ಮಾಡ್ತೀನಿ, ಬಂದಿಲ್ಲ ಅಂತಂದ್ರೆ ಹಂಗೆ ಸೀದಾ ಮನೆ ಕಡೆಗೆ ಹೋಗ್ತೀನಿ. ನೋಡಿ ಟೈಮ್ ನೋಡಿ, ಎಂಟು ಗಂಟೆ ಹತ್ತೊಂಬತ್ತು ನಿಮಿಷ.
ಎಂಟು ಗಂಟೆ ಹತ್ತೊಂಬತ್ತು ನಿಮಿಷ ಇವಾಗ ಕೊಟ್ಟಿದ್ದಾನೆ ಆರ್ಡ್ರು. ಮಧ್ಯಾಹ್ನದಿಂದ ವೆಯ್ಟ್ ಮಾಡಿದ್ದೀನಿ. ಎಲ್ಲಪ್ಪ ಅಂತಂದರೆ ಇಲ್ಲೇ ಬೊಮ್ಮನಹಳ್ಳಿ ಸರ್ವಿಸ್ ರೋಡಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಇಲ್ಲೇ ಪಕ್ಕದಲ್ಲೇ ಒಂದು ಅರ್ಧ ಕಿಲೋಮೀಟ್ರಲ್ಲಿ ಬಂತು ಪಿಕಪ್ಪು. ಇವಾಗ ಲೋಡಿಂಗ್ ಹಾಕಿದ್ದೀನಿ. ಲೋಡ್ ಮಾಡ್ಕೊಂಡು ಆರ್ ಟಿ ನಗರ ಸುಲ್ತಾನ್ ಪಾಳ್ಯ ಡ್ರಾಪ್ ಇರೋದು. ಹೋಗಿ ಡ್ರಾಪ್ ಮಾಡೋಣ ಹೆಬ್ಬಾಳ ಹತ್ರ. ರೇಟ್ ಅಂತೂ ತುಂಬ ಕಡಿಮೆ ಇದೆ. ನಿಮಗೆ ಲಾಸ್ಟಲ್ಲಿ ಇವತ್ತು ಎಷ್ಟು ಅರ್ನಿಂಗ್ಸ್ ಆಯಿತು, ಏನು ಡೀಸೆಲ್ ಎಷ್ಟಾಗ್ತದೆ ಎಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ನೋಡ್ತೀನಿ. ಆರ್ ಟಿ ನಗರದಲ್ಲಿ ಮತ್ತೆ ಡ್ಯೂಟಿ ಬಂದರೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತು ಡ್ಯೂಟಿ ಮಾಡಿಲ್ಲ. ನೋಡೋಣ, ಅಲ್ಲಿಂದ ಎಲ್ಲಿಗಾದ್ರೂ ಸರಿ ಬಂದರೆ ಡ್ಯೂಟಿ ಮಾಡ್ತೀನಿ. ನೋಡಿ, ಕರೆಕ್ಟಾಗಿ ಸೆಂಟ್ ಜಾನ್ ಸಿಗ್ನಲ್ ದಾಟಿ ಕೋರಮಂಗಲ ಫೋರಮ್ ಹತ್ರ ಇದ್ದೀನಿ. ಕಸ್ಟಮರ್ ಇವಾಗ ಫೋನ್ ಮಾಡಿದ್ರು, ಏನಪ್ಪ ಅಂತಂದರೆ ಸರ್ ಒಂದು ಎರಡು ನಿಮಿಷ ಸೈಡಲ್ಲಿ ಹಾಕ್ಕೊಳ್ಳಿ, ಅಲ್ಲಿ ಅನ್ಲೋಡ್ ಮಾಡೋರು ಯಾರೂ ಇಲ್ಲ ಅಂತ ಹೇಳಿದ್ದಾರೆ. ಕನ್ಫರ್ಮ್ ಮಾಡ್ಕೊಂಡು ಫೋನ್ ಮಾಡ್ತೀನಿ, ಒಂದು ಎರಡು ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ವಾಪಸ್ ಬನ್ನಿ ಅಂತಾರೋ ಇಲ್ಲ ಹೋಗಿ ಡ್ರಾಪ್ ಮಾಡಿ ಅಂತಾರೋ ಗೊತ್ತಿಲ್ಲ. ಸೈಡಲ್ಲಿ ಹಾಕ್ಕೊಂಡಿದ್ದೀನಿ ಇಲ್ಲೇ ಕೋರಮಂಗಲ ಫೋರಮ್ ಹತ್ರ. ಅವ್ರು ಬನ್ನಿ ಅಂದರೆ ರಿಟರ್ನ್ ಹೋಗಬೇಕು. ರಿಟರ್ನ್ ಹೋದರೆ ನಮ್ಗೆ ಏನಪ್ಪ ಅಂತಂದರೆ ಇದು ಅಮೌಂಟು ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ಹೋಗಿ ಎಂಡ್ ಆಗುತ್ತಲ್ಲ, ಹಂಗಾಗಿ ಅಮೌಂಟು ಕಡಿಮೆ ಬರುತ್ತೆ. ಹಂಗಾಗಿ ರಿಟರ್ನ್ ಬನ್ನಿ ಅಂತಂದರೆ ಸರ್ ಇದೇನು ಅಮೌಂಟ್ ಇದೆ ಅದು ಪೇ ಮಾಡಿ ಬರ್ತೀನಿ ಅಂತ ಹೇಳಿ ಮಾತಾಡ್ಕೊಂಡು ಹೋಗಿ ಡ್ರಾಪ್ ಮಾಡಬೇಕಾಗುತ್ತೆ. ಯಾಕೆಂದರೆ ಬಂದ್ಬಿಟ್ಟಿದ್ದೀನಿ, ಸ್ವಲ್ಪ ಲೋಡು ಕೂಡ ಜಾಸ್ತಿ ಇದೆ. ಹಂಗಾಗಿ ಏನಾಗುತ್ತೋ ಗೊತ್ತಿಲ್ಲ ಇದೊಂದು ಟ್ರಿಪ್ಪು. ಹಲೋ
ಹಾ, ಹೋಗಿ ಅನ್ಲೋಡ್ ಮಾಡ್ಕೊಳ್ತಾರಂತೆ.
ಸರ್, ಅನ್ಲೋಡ್ ಮಾಡ್ತಾರಂತ?
ಹಾ ಹಾ.
ಹಾಂ, ಓಕೆ ಸರ್, ಆಯ್ತು.
ಹಾ.
ಅನ್ಲೋಡ್ ಮಾಡ್ಕೊತಾರೆ ಹೋಗಿ ಅಂತ ಹೇಳಿದ್ದಾರೆ. ಹೋಗಿ ಡ್ರಾಪ್ ಮಾಡೋಣ. ಕೊನೆಗೂ ಬಂದೆ ನೋಡಿ ಸುಲ್ತಾನ್ ಪಾಳ್ಯ ಮೇನ್ ರೋಡು. ಒಂಬತ್ತು ಮೂವತ್ತೈದು ಆಯಿತು ಟೈಮು. ಡ್ರಾಪ್ ಪಾಯಿಂಟ್ ಹತ್ತತ್ರ ಬಂದಿದ್ದೀನಿ. ಫೋನ್ ಮಾಡಿದ್ದೆ, ಬನ್ನಿ ಸರ್ ಆಯ್ತು ಇಳಿಸ್ಕೋತೀವಿ ಅಂತ ಹೇಳಿದ್ರು. ಹಂಗಾಗಿ ಮತ್ತು ಅವರು ಫೋನ್ ಮಾಡಿ ಅವರು ಕನ್ಫ್ಯೂಸ್ ಮಾಡಿದ್ರು. ಸರ್ ಇಳಿಸ್ಕೋತಾರೆ ಹೋಗಿ ಅಂತಂದರು. ಅದಾದಮೇಲೆ ಮತ್ತೆ ಪುನಃ ಫೋನ್ ಮಾಡಿ ಸರ್ ಅಲ್ಲೇ ವೆಯ್ಟ್ ಮಾಡಿ ಅಂತಂದರು. ನಾನು ಅದಕ್ಕೆ ಸರ್ ನಂಬರ್ ಕೊಡಿ ಅವ್ರದ್ದು ಅಂತೇಳಿ ನಂಬರ್ ತೊಗೊಂಡು ನಾನೇ ಫೋನ್ ಮಾಡಿದೆ. ಸರಿ ಸರ್ ಆಯಿತು ಬನ್ನಿ ಇಳಿಸ್ಕೋತೀನಿ ಅಂತ ಹೇಳಿದ್ರು. ಹಂಗಾಗಿ ಬಂದೆ. ಇನ್ನೊಂದು ಎರಡು ನಿಮಿಷ ಡ್ರಾಪ್ ಪಾಯಿಂಟ್ಗೆ ಹೋಗಿ ಡ್ರಾಪ್ ಮಾಡ್ತೀನಿ. ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗುತ್ತೆ, ನೋಡೋಣ ಆಮೇಲೆ ಏನಾಗುತ್ತೆ. ಅನ್ಲೋಡ್ ಆಯಿತು ನೋಡಿ, ಒಂಬತ್ತು ನಲವತ್ತೇಳು, ಒಂಬತ್ತು ಮುಕ್ಕಾಲಿಗೆ ಇದೊಂದು ಟ್ರಿಪ್ ಮುಗಿದಿದೆ. ಇವಾಗ ಇಲ್ಲಿಂದ ಒಂಬತ್ತು ಮುಕ್ಕಾಲು ಅಂತಂದರೆ ಇನ್ಯಾವ ಡ್ಯೂಟಿ ಬಿದ್ದವು, ಮನೆಗೆ ಹೋಗೋಣ ಸೀದಾ. ಸೊ ಇವತ್ತೊಂದು ಸ್ವಲ್ಪ ಹಿಂಸೆ ಆಗೋಯ್ತು. ಹಿಂಸೆ ಅಂತಂದರೆ ಅದೇ ಆರ್ಡ್ರುಗಳು ಸರಿಯಾಗಿ ಬೀಳಲಿಲ್ಲ. ಮತ್ತು ಅಲ್ಲಿಂದ ಖಾಲಿ ಬಂದೆ. ಇವಾಗ ಇದೊಂದು ಟ್ರಿಪ್ ಮಾಡೋಣ ಅಂತೇಳಿ ಇಲ್ಲಿಗೆ ಬಂದ. ಇವಾಗ ಮತ್ತೆ ಪುನಃ ಇಲ್ಲಿಂದ ಖಾಲಿ ಹೋಗಬೇಕು. ಯಾವುದಕ್ಕೂ ಇಲ್ದಂಗೆ ಆಯಿತು. ಆದರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಸಾವಿರದ ಆರುನೂರ ನಲ್ವತ್ನಾಲ್ಕು ರೂಪಾಯಿ ಅರ್ನಿಂಗ್ಸ್ ಬಿಡ್ತೀನಿ ಇವತ್ತಿನ ಹಣೆ ಬರ ಏನು ಅಂತ. ಸಾವಿರದ ಆರುನೂರ ನಲ್ವತ್ನಾಲ್ಕು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಬೆಳಗ್ಗೆ ಫಸ್ಟ್ ಟ್ರಿಪ್ ಆನ್ಲೈನ್ ಪೇಮೆಂಟ್ ಆಗಿತ್ತು. ಹಂಗಾಗಿ ಇನ್ನೂ ವ್ಯಾಲೆಟಲ್ಲಿ ಮುನ್ನೂರ ಎಂಬತ್ತ್ಮೂರು ರೂಪಾಯಿ ಇದೆ ಬ್ಯಾಲೆನ್ಸು.
ಏನು ಮಾಡೋಕ್ಕಾಗಲ್ಲ, ಇವಾಗ ಸೀದಾ ಮನೆಗೆ ಹೋಗ್ತೀನಿ, ಓಕೆನಾ? ಮನೆಗೆ ಹೋಗಿ ಹೋಗೋಷ್ಟರಲ್ಲಿ ಮಧ್ಯದಲ್ಲಿ ಯಾವುದಾದ್ರೂ ಆರ್ಡ್ರ್ ಬಂದರೆ ಕಂಟಿನ್ಯೂ ಮಾಡ್ತೀನಿ. ಎಲ್ಲಿಗಾದರೂ ಸರಿ ಎತ್ಕೊಂಡು ಡ್ಯೂಟಿ ಮಾಡ್ತೀನಿ. ಬಿದ್ದಿಲ್ಲ ಅಂತಂದರೆ ಮನೆ ಹತ್ತತ್ರ ಹೋದ್ಮೇಲೆ ವೀಡಿಯೋನ ಎಂಡ್ ಮಾಡ್ತೀನಿ. ಲಾಸ್ಟ್ವರೆಗೂ ವೆಯ್ಟ್ ಮಾಡಿ, ಬೀಳ್ತದ ಬೀಳಲ್ವಾ ಡ್ಯೂಟಿ, ಅದೊಂದು ಅಷ್ಟೇ ಸಣ್ಣ ಕ್ಯೂರಿಯಾಸಿಟಿ ಅಷ್ಟೇ, ನನಗೂ ಅಷ್ಟೇ. ಇವಾಗ ನೋಡಿ ಅಲ್ಲಿಂದ ಬಂದೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಬೊಮ್ಮನಹಳ್ಳಿಲಿ ಬೀಳ್ತು. ಇವಾಗ ಇಲ್ಲಿಂದ ಹೋಗ್ತಾ ಇರ್ತೀನಿ, ಸೀದಾ ಮೇಕ್ರಿ ಸರ್ಕಲ್ ಹೋಗಿ ಯಶವಂತಪುರ ಹೋಗಿ ವಿಜಯನಗರದ ಮೇಲೆ ಹೋಗ್ತೀನಿ. ಅಂದ್ವೇ ಯಾವ್ದಾದ್ರು ಆರ್ಡ್ರ್ ಬಂದರೆ ಅಪ್ಡೇಟ್ ಮಾಡ್ತೀನಿ. ಸೊ ಲಾಸ್ಟ್ವರೆಗೂ ವೆಯ್ಟ್ ಮಾಡಿ ನೋಡೋಣ. ಸ್ನೇಹಿತರೆ, ಮಾರ್ಕೆಟ್ ಫ್ಲೈಯರ್ ಮೇಲೆ ಹೋಗ್ತಾ ಇದ್ದೀನಿ, ಯಾವುದು ಆರ್ಡ್ರ್ ಬಂದಿಲ್ಲ, ನೋಡ್ತಾ ಇರ್ಬೋದು. ಟೈಮ್ ಬಂದು ಇವಾಗ ಹತ್ತು ಗಂಟೆ ಇಪ್ಪತ್ತಾರು ನಿಮಿಷ. ಇನ್ನೇನು ಫ್ಲೈಓವರ್ ಇಳಿತಾ ಇದ್ದೀನಿ, ಇಳಿದ್ರೆ ಸೀದಾ ಮನೆಗೆ ಹೋದೆ ಅಂತಾನೆ. ಇವತ್ತು ಡ್ಯೂಟಿಗಳು ಬಂದು ಮೂರು ಟ್ರಿಪ್ ಆಯಿತು. ಒಂದು ಕೂಡ್ಲಗೇಟ್ಗೆ ಹೋದೆ, ಅಲ್ಲಿಂದ ಅತ್ತಿಬೆಲೆಗೆ ಹೋದೆ, ಅಲ್ಲಿಂದ ಯಾವುದು ಬಿದ್ದಿಲ್ಲ. ಹಂಗೆ ಖಾಲಿ ಬರ್ತಾ ಬೊಮ್ಮನಹಳ್ಳಿಯಿಂದ ಇವಾಗ ಒಂದು ಆರ್ ಟಿ ನಗರ್ಗೆ ಡ್ರಾಪ್ ಮಾಡಿದ್ದೀನಿ. ಮೂರು ಆರ್ಡ್ರ್ ಆಗಿದೆ. ಡೀಸೆಲ್ ಹಾಕಿದ್ದೀನಿ, ಬಟ್ ಇರೋ ಡೀಸೆಲಲ್ಲಿ ನಾಳೆನೂ ಡ್ಯೂಟಿ ಮಾಡ್ಬೋದು. ಇನ್ನು ಅರ್ಧ ಟ್ಯಾಂಕ್ ಇದೆ, ಅರ್ಧ ಟ್ಯಾಂಕ್ ಖಾಲಿನೇ ಆಗಿದೆ, ಫುಲ್ ಟ್ಯಾಂಕ್ ಮಾಡಿಸಿದ್ದೆ. ಇರಲಿ, ನಾಳೆ ಅರ್ಧ ಟ್ಯಾಂಕಲ್ಲಿ ನಾಳೆ ಡ್ಯೂಟಿ ಮಾಡ್ಕೊಳ್ಳೋಣ. ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಯಾರ್ಯಾರು ಈ ವಿಡಿಯೋನ ಕೊನೆ ತನಕ ನೋಡಿದಿರಾ ಎಲ್ರಿಗೂ ತುಂಬ ಧನ್ಯವಾದಗಳು. ಓಕೆ ಸ್ನೇಹಿತರೆ, ಇವತ್ತಿನ ಡೀಟೇಲ್ ಎಲ್ಲ ಕೊಟ್ಟಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ, ಗುಡ್ ನೈಟ್.